Hi, hello, welcome back to my channel Divya Gowda Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ let's get this vlog started. ನಾವೀಗ ಹೊರಟಿರೋದು ಸೋಲಿಹಲ್ ಅಲ್ಲಿರುವ ಶಿರ್ಲಿ ಕಮ್ಯುನಿಟಿ ಹಾಲ್ಗೆ. ಇಲ್ಲೊಂದು ಈವೆಂಟ್ ನಡೀತಾ ಇದೆ. ಈ ಈವೆಂಟ್ ಬಂದು ಗೌಡರ ಬಾಡೂಟ ಅಂತ. ಸೊ ನಾವು ಹೇಗೆ ಯುಗಾದಿ ಆಗಿದ್ದ ನೆಕ್ಸ್ಟ್ ಡೇ ಹೊಸತಡ್ಕು ಅಂತ ಮಾಡ್ತೀವಿ, ಸೊ ಇಲ್ಲಿ ಗೌಡರು ಒಕ್ಕಲಿಗರು ಗ್ರೂಪ್ ಅವ್ರು ಏನಿದ್ದಾರೆ ಎಲ್ಲರೂ ಸೇರಿಕೊಂಡು ಈ ಗೌಡರ ಬಾಡೂಟ ಅನ್ನೋ ಒಂದು ಈವೆಂಟ್ನ ತೊಗೊಬಂದಿದ್ದಾರೆ. ಸೊ ಇದು ಯುಗಾದಿ ಆಗಿದ್ದು ಒಂದು ಸ್ವಲ್ಪ ದಿನಕ್ಕೆ ಇದನ್ನು ಕೂಡ ಈವೆಂಟ್ನ ಕೂಡ ನಾವು ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ತುಂಬ ಚೆನ್ನಾಗಿತ್ತು. ನಾನು UK ಅಲ್ಲಿ ಒಕ್ಕಲಿಗರು ಗ್ರೂಪ್ ಇದೆ ಅಂತ ತಿಳ್ಕೊಂಡಿದ್ದೆ ತುಂಬ ಲೇಟಾಗಿ. ಆಲ್ಮೋಸ್ಟ್ 6 ವರ್ಷದಿಂದ UK ಇದ್ದೀನಿ, ಬಟ್ 1 ಇಯರ್ ಹಿಂದೆ ಅಷ್ಟೇ ಗೊತ್ತಾಗಿದ್ದು. ಅಲ್ಲಿ ಈ ಥರ ಈವೆಂಟ್ಸ್ ಎಲ್ಲ ಆಗುತ್ತೆ ಅಂತ ಹೇಳಿದ್ರೆ ನನಗಂತೂ ತುಂಬ ಇಷ್ಟ ಭಾಗವಹಿಸೋಕೆ. ನಾನು ಕನ್ನಡ ಕಮ್ಯುನಿಟಿ ಈವೆಂಟ್ಸ್ ಯಾವುದೇ ಆದರೂ ಹೋಗ್ತೀನಿ, ಬಟ್ UK ಅಲ್ಲಿ ಗೌಡರ ಒಕ್ಕಲಿಗರ ಈವೆಂಟ್ಸ್ ಇದೆ ಅಂದರೆ ಮಿಸ್ ಮಾಡ್ತೀನಾ? ಸೊ ಖಂಡಿತ ಇಲ್ಲ. ಸೊ ಅದಕ್ಕೋಸ್ಕರ ಬೆಳಗ್ಗೆನೆ ಹೊರಟು ಬಾಲಾಜಿ ಬರ್ಮಿಂಗ್ಹ್ಯಾಮ್ ಟೆಂಪಲ್ಗೆ ಹೋಗಿ ಅಲ್ಲಿ ದೇವ್ರ ದರ್ಶನ ಪಡೆದು ಇಲ್ಲಿಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ರೀಚ್ ಆದ್ವಿ. ಸೊ ಆಲ್ಮೋಸ್ಟ್ ಎಲ್ಲ ಕಲ್ಚರಲ್ ಈವೆಂಟ್ಸ್ ಎಲ್ಲ ಇನ್ಕ್ಲೂಡ್ ಆಗಿತ್ತು, ಪ್ಲಸ್ ಫುಡ್. ಸೊ ಗ್ಯಾರಂಟಿ ಯಾರೂ ಮಿಸ್ ಮಾಡಬಾರ್ದು ಅನ್ನೋ ಥರ ಈವೆಂಟ್ ಇದ್ದಿದ್ದು.
ನನ್ನ ಹೆಸರು ಸುನೀತಾ ಅಂತ. ಕುವೆಂಪುಂದು ತೀರ್ಥಹಳ್ಳಿ ಹತ್ರದಲ್ಲಿ ಬೆಳೆಸಿದ್ದು.
ಸೊ ಜಸ್ಟ್ ನಾನು ಪ್ರೋಮೋ ನೋಡೇನೆ I was like very excited and ನಾವೆಲ್ಲರೂ ಹೊರಟ್ವಿ.
Everybody
ತುಂಬ ಚೆನ್ನಾಗಿತ್ತು.
ಕುವೆಂಪು ಅವರು ಹೇಳೋದು,
ಆ್ಯಂಕರಿಂಗ್ ಆಗಿರ್ಬೋದು, ಊಟ ಆಗಿರ್ಬೋದು, ಅಲ್ಲಿದ್ದ ಅಟ್ಮಾಸ್ಫಿಯರ್, ಜನಗಳು, ಎಲ್ಲೋ ಮೈಸೂರು ಅಥವಾ ಲೈಕ್ ಕರ್ನಾಟಕದಲ್ಲೇ ಎಲ್ಲೋ ಒಂದು ಕಡೆ ಇದ್ವಿ ಅನ್ನೋ ಫೀಲಿಂಗ್ ಇತ್ತು.
ಎಲ್ಲಾದರೂ ಎಲ್ಲೆಂದಿಗೂ ಕನ್ನಡವೇ ಸತ್ಯ, ಕನ್ನಡವೇ ಗೋ ಗೋಪುರ, ಕನ್ನಡ ತರು, ಕನ್ನಡಿಗಿರು ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ತುಂಬ ಚೆನ್ನಾಗಿತ್ತು ಈವೆಂಟು. ಸೊ ಎಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದ್ದೀನಿ. ಸೊ ಅನ್ಇಂಟರಪ್ಟೆಡ್ ಆಗಿ ನೋಡಿ, ಈ ಕ್ಲಿಪ್ಪಿಂಗ್ಸ್ ಎಲ್ಲ ಇವಾಗ ಬರುತ್ತೆ.
ಅದನ್ನ ಸ್ವಲ್ಪ ಮಟ್ಟಿಗೆ ಆದ್ರೂ ನಾವು ವೆಜಿಟೇರಿಯನ್ ಫೀಸ್ಟ್ ಅಂತ ಒಂದು ಗೂಗಲಲ್ಲಿ ನೋಡಿದ್ರೆ ಬರುತ್ತೆ. ಹೊಸದಡುಕು. Thank you aunty. So ಎಲ್ಲ ಕಡೆ ಅದನ್ನ ಎಲ್ಲ ಕನ್ನಡದವರು ಆಚರಿಸೋದಿಲ್ಲ, ಮೇನ್ ಒಕ್ಕಲಿಗರು ಮಾತ್ರ ಮಾಡೋದು ಅಂತ ಅನ್ಕೊಂಡಿದ್ದೀನಿ. ತಪ್ಪಿರ್ಬೋದೇನೋ ಗೊತ್ತಿಲ್ಲ, ಬಟ್ ಅದು ಒಕ್ಕಲಿಗರು ಮಾತ್ರ ಅನ್ವಯಿಸೋದು ಅಂತ ಅನ್ಕೊಂಡಿದ್ದೀನಿ. ಒಕ್ಕಲಿಗರು ಅಂತಂದ್ರೆ ಏನು? ಆಗ್ರೋ ಮಾರ್ಷಲ್ ಕಮ್ಯುನಿಟಿ ಅಂತ ಹೇಳ್ತೀವಿ. ಆಗ್ರೋ ಅಂದ್ರೆ ಕೃಷಿ, ಮತ್ತೆ
ನೇಗಿಲ ಹಿಂದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಂದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನು ತ್ಯಾಗಿ, ಸೃಷ್ಟಿಯ ನಿಯಮಗಳವನೇ ಹೋಗಿ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿಯೇ.
ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಆಚರಿಸಲಾಗುತ್ತದೆ.
ಈ ದಿನ ಪಂಚಾಂಗ ಶ್ರವಣ ಮಾಡುವುದು ಪ್ರಮುಖವಾಗಿದೆ. ಎಣ್ಣೆ ಸ್ನಾನ ಮಾಡಿ, ಹೊಸ ಬಟ್ಟೆ ಧರಿಸಿ, ಮನೆಗೆ ಮಾವಿನ ತೋರಣ ಕಟ್ಟಿ, ದೇವರ ಪೂಜೆ ಮಾಡಿ ಬೇವು ಬೆಲ್ಲ ಸೇವಿಸುವುದು ನಮ್ಮ ಸಂಸ್ಕೃತಿ. ಬೇವು ಬೆಲ್ಲ ತಿನ್ನುವಾಗ ಹೇಳುವ ಶ್ಲೋಕ ಶತಾಯು.
ಅನಂತರಮಣ ಅಚ್ಯುತ ಅನಂತರಮಣ ಅಚ್ಯುತ ಕೇಶವ ಹರಿ ನಾರಾಯಣ.
ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ, ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ.
ಒಂದು ಸ್ವಲ್ಪ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಮುಗಿಸ್ಕೊಂಡು ನಮಗೆ ಊಟಕ್ಕೆ ಕರೆದ್ರು. ಸೊ ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಎರಡೂ ಇತ್ತು. ಸೊ ನಾನು ನನ್ನ ಫ್ರೆಂಡ್ಸ್ ಜೊತೆಗೆ, ನನ್ನ ತಮ್ಮ ತಂಗಿ ಎಲ್ಲರ ಜೊತೆಗೂ ಹೋಗಿದ್ದು. ನನಗೂ ತುಂಬ ಖುಷಿ ಆಯಿತು ಈವೆಂಟ್. ಫುಲ್ ಬ್ಯಾಟಿಂಗ್ ಮಾಡೋಕ್ಕೆ ಎಲ್ಲರೂ ರೆಡಿ ಆಗಿದ್ದರು. ಸ್ಟಾರ್ಟಿಂಗ್ ಫ್ರಮ್ ಸ್ಯಾಲಡ್, ಅದಾದಮೇಲೆ ಸ್ವೀಟ್ಸ್ ಇತ್ತು. ಆ್ಯಂಡ್ ವೆಜ್ ಅವ್ರಿಗೂ ತುಂಬ ಚೆನ್ನಾಗಿತ್ತು ಮೆನ್ಯೂ. ನಾನ್ ವೆಜ್ ಕೇಳಲೇಬೇಡಿ, ಅಷ್ಟು ಅಷ್ಟು ಚೆನ್ನಾಗಿತ್ತು ನಾನ್ ವೆಜ್. ನಾನ್ ವೆಜ್ಜಿಗೆ ಬಂದರೆ ಮುದ್ದೆ ಇತ್ತು, ಪರೋಟ ಇತ್ತು, ಬಿರಿಯಾನಿ ಇತ್ತು, ಮಟನ್ ಫ್ರೈ, ಚಿಕನ್ ಫ್ರೈ, ಅದಾದಮೇಲೆ ಡೆಸರ್ಟ್ಸಿಗೆ ಜಾಮೂನು, ಅದಾದಮೇಲೆ ಕೋಳಿ ಸಾರು, ಮಟನ್ ಸಾರು ಎಲ್ಲ ಇತ್ತು. ನನಗಂತೂ ಓ ಮೈ ಗಾಡ್, ನಾನು ಯಾವತ್ತೂ ಅಷ್ಟೊಂದು ನಾನ್ ವೆಜ್ ತಿನ್ನೋಳಲ್ಲ, ಅಷ್ಟು ತಿಂದಿದ್ದೀನಿ ಅಂದರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ಚೆನ್ನಾಗಿರ್ಬೋದು ಊಟ ಅಂತ. ಸೊ ಈ ಥರ ಈವೆಂಟ್ ಪ್ರತಿ ತಿಂಗಳಾದ್ರೂ ಪ್ರತಿ ತಿಂಗಳು ಹೋಗೋಕ್ಕೂ ನಾನಂತೂ 100% ರೆಡಿ ಇದ್ದೀನಿ. ನಾನೆಲ್ಲ ಅಲ್ಲಿ ಬಂದಿದ್ದ ಈವೆಂಟ್ ಎಲ್ಲರೂ ಕೂಡ ಹೇಳೋದು ಇದಾಗಿತ್ತು, ಊಟ ಅಂತೂ ತುಂಬ ಚೆನ್ನಾಗಿತ್ತು. ಯಾರ್ಯಾರು ಇನ್ವಾಲ್ವ್ ಆಗಿದ್ರೋ ಅವ್ರಿಗಂತೂ ಹ್ಯಾಟ್ಸ್ ಆಫ್. ಚೆನ್ನಾಗಿದ್ಯಾ?
ಒಂದು ವರ್ಷ ಆದ್ಮೇಲೆ ತಿಂತಾ ಇದ್ದೀನಿ.
ಒಂದು ವರ್ಷ ಆದ್ಮೇಲೆ ತಿಂತಾ ಇದೆಯಾ? ಎಲ್ಲರೂ ನಾವು ಬ್ಯಾಟಿಂಗ್ ಮಾಡೋಕ್ಕೆ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಊಟ ಅಂತೂ. ಯಾರ್ಯಾರು ಈ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದಾರೋ ವಾಲಂಟಿಯರ್ಸ್ ಆಗಿರ್ಬೋದು, ಎಲ್ರಿಗೂ ಆರ್ಗನೈಸರ್ಸ್ ಆಗಿರ್ಬೋದು, ಅವ್ರಿಗಂತೂ ತುಂಬ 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 ಹೃದಯದ ಧನ್ಯವಾದಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಇಷ್ಟೊಂದೆಲ್ಲ ಮಾಡಿದ್ದಕ್ಕೆ ನಾವುಗಳು ಬಂದು ಎಂಜಾಯ್ ಮಾಡೋಕ್ಕಾಗಿದ್ದು. ಆ್ಯಂಡ್ ಈ ಥರ ಈವೆಂಟ್ಸ್ ತುಂಬ ಬರ್ತಾ ಇರಬೇಕು UKಯಲ್ಲಿ. ಆ್ಯಂಡ್ ಎಲ್ಲರೂ ನಾವೆಲ್ಲ ಅಟೆಂಡ್ ಮಾಡಿ, ನಾವು ಗೌಡ್ರು ಒಕ್ಕಲಿಗರು ಎಲ್ಲ ಒಟ್ಟಿಗೆ ಸೇರಿ ಇದನ್ನೆಲ್ಲ ಸೆಲೆಬ್ರೇಟ್ ಮಾಡಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ ಎಲ್ರಿಗೂ. ನಾನು ತುಂಬ ವರ್ಷದಿಂದ ಇದ್ರೂ ನಂಗೆ ಗೊತ್ತಿರಲಿಲ್ಲ. ಸೊ ಈ ಒಂದು ಈವೆಂಟ್ ಅಟೆಂಡ್ ಮಾಡೋದಕ್ಕೆ ನನಗೆ ಇನ್ ಫ್ಯೂಚರಲ್ಲಿ ಯಾವುದೇ ಆದರೂ ಅಟೆಂಡ್ ಮಾಡಬೇಕು ಅಂತ ಇದೆ. ಆ್ಯಂಡ್ ನನ್ನ ಫ್ರೆಂಡ್ಸು ಯಾರ್ಯಾರಿದ್ದಾರೋ, ನಮ್ಮ ಗೌಡ್ರು ಇಲ್ಲಿ UKಯಲ್ಲಿ ಯಾರ್ಯಾರಿದ್ದಾರೋ ಎಲ್ರಿಗೂ ನಾನು ಇದನ್ನು ಈ ಪ್ರೋಗ್ರಾಮ್ ಬಗ್ಗೆ ತುಂಬ ಹೇಳಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಪ್ರೋಗ್ರಾಮ್ ಆದರೆ ಎಲ್ರನ್ನೂ ಕರ್ಕೊಂಡು ಬರ್ತೀನಿ. So it was very nice. And ಈ ಥರ ಚಿಕ್ಕ ಮಕ್ಕಳೆಲ್ಲ ಬಂದು ಹಾಡೆಲ್ಲ ಹೇಳಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೋರ ಆರಾಧಿಸೋರ.
ಅದಾದಮೇಲೆ ನಮಗೆ ಒಂದು ಸ್ವಲ್ಪ ಈವೆಂಟ್ ಪ್ರೋಗ್ರಾಮ್ ಮಧ್ಯದಲ್ಲಿ ಈ ಥರ ಒಂದು ಸ್ವಲ್ಪ ಚಿಕ್ಕ ಪುಟ್ಟದ್ದು ಗೇಮ್ಸ್ ಎಲ್ಲ ಆಡ್ಸಿದ್ರು. ಸೊ ಅಲ್ಲಿ ಇಮೇಜಸ್ ಇರುತ್ತೆ, ಅದನ್ನೆಲ್ಲ ಜೋಡಿಸಿದ್ರೆ ಸಾಂಗ್ ಆಗುತ್ತೆ. ಸೊ ಅದನ್ನು ಐಡೆಂಟಿಫೈ ಮಾಡಬೇಕಾಗಿತ್ತು. ನಾನು ಒಂದಷ್ಟರಲ್ಲಿ ಕೆಲವೊಂದು ಐಡೆಂಟಿಫೈ ಮಾಡೋದು ಬಂತು. ಆ್ಯಂಡ್ ಮಾಡಿದವ್ರಿಗೆ ಚಾಕ್ಲೇಟ್ ಇತ್ತು ರಿವಾರ್ಡ್ ಆಗಿ. So it was very fun and ತುಂಬ ಎಂಟರ್ಟೈನಿಂಗ್ ಆಗು ಇತ್ತು.
Let's set the world on fire. Burn it up. Fire. Oh yeah, la cosa se puso caliente. Oh yeah, la cosa se puso caliente. Let's ride, let's go. Next stop, India, Mumbai, New Delhi, Pune. Hands up, Calcutta, Bangalore. Everybody hands up. Know it's getting hot, hot, hot. Put your hands up, fire. Everybody know I got that fire. I always set the world on fire. Candela, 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 candela.
ਨੀ ਅੱਖੀਆਂ ਸੇ ਮਾਰਦੇ ਕੁੜੀਏ ਗੋਲੀ, ਗੋਲੀ ਸੀਨੇ ਵੜ ਜਾਵੇ। ਮੁੰਡੇ ਮਰਦੇ ਸਲੋਲੀ ਸਲੋਲੀ, ਜੈਸੇ ਨਾਗਿਨ ਲੜ ਜਾਵੇ। ਨੀ ਤੂੰ Yes, you blow me away. ਗੱਲ ਸੁਣ ਲੈ ਲਾਰੇ, ਆਗ ਲਗੇ ਦੁਨੀਆ ਮੇਂ ਜੋ ਤੂੰ ਮੇਰੀ ਹੋ ਜਾਵੇ।
One, two, three, go.
ಮಾರಮ್ಮನ ಜಾತ್ರೆ ದಿವಸ ಕೋಣ ಕಡಿಯೋ ಟೈಮಿನಲ್ಲಿ ಬೆಂಡು ಭತ್ತ ಸೇಲಾಗೋಯ್ತು, ರಾತ್ರಿ ಹೊತ್ತು ಲೇಟ್ ಆಗೋಯ್ತು. ಬೀದಿ ದೀಪ ಆಫ್ ಆಗೋಯ್ತು, ಮಾರಮ್ಮಂಗೂ ಬೋರಾಗೋಯ್ತು. ನೋಡುವರ್ಗೂ ನೋಡಿ ಒಬ್ಳು ತಾಯಿ ಮಗುವ ಹೆತ್ತೆ ಬಿಟ್ಲು. ಹುಟ್ಟಿಗೊಂದು ರೀಸನ್ ಇಲ್ಲ, ಇರೋದಿಕ್ಕೂ ಸೀಸನ್ ಇಲ್ಲ, ಹೆಸರು ಗಿಸ್ರಲ್ಲಿ ಏನಿದ್ರಪ್ಪ ಹಂಗೆ ಸ್ವಲ್ಪ ದುಪ್ಪಿ ಕಪ್ಪ. ಚಾಕಿ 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 ಚಾಕಿ.
ತಗೋಬಾರ್ದು. ಕ್ಯೂಟ್ ಆಗಿದೆ.
ਹੁਸਨ ਤੇਰਾ ਤੌਬਾ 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 ਤੌਬਾ, ਹੁਸਨ ਤੇਰਾ ਤੌਬਾ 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 ਤੌਬਾ। ਆਓ ਲੈ ਲਿਆ ਕੁੜੀ ਨੇ ਦਿਲ ਸਾਡਾ, ਹਾਲੇ ਥੋੜਾ ਸਾਫ਼ ਜਿਹਾ ਨਹੀਂ ਲੱਗਦਾ ਇਰਾਦਾ। ਗੁੱਤ ਬਾਹਲੀ ਲੰਬੀ ਨਹੀਂ ਰੱਖੀ ਹੈ ਮੁਟਿਆਰ ਨੇ, ਹੈ ਦਿਖਦਾ ਪਰਾਂਦਾ ਨਹੀਂ ਉਹ ਦੇਖਦਾ ਪਰਾਂਦਾ। ਫਿਗਰ ਤੋਂ ਲੱਗਦੀ ਲਟੀਨੋ, ਇੱਕ ਵਾਰੀ ਦੱਸ ਦੋ ਜੀ ਇੰਨੇ ਕਿਉਂ ਸ਼ੌਕੀਨੋ। ਕੱਲ ਹੀ ਤੂੰ ਇਟਲੀ ਤੋਂ ਆਈ ਮਰ ਜਾਣੀ ਏ, ਤੇ ਪਰਸ ਤੂੰ ਪੈਰਿਸ ਤੋਂ ਮੰਗਾਇਆ ਵੈਲੈਂਟੀਨੋ। ਹਾਂ, ਤੈਨੂੰ ਕਿਉਂ ਨਾ ਦਿਖਾਂ, ਤੇਰੇ ਤੋਂ ਕੀ ਸਿੱਖਾਂ, ਤੇਰੇ ਤੇ ਕੀ ਲਿਖਾਂ। ਹੁਸਨ ਤੇਰਾ ਤੌਬਾ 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 ਤੌਬਾ, ਹੁਸਨ ਤੇਰਾ ਤੌਬਾ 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 ਤੌਬਾ, ਹੁਸਨ ਤੇਰਾ ਤੌਬਾ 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 ਤੌਬਾ, ਹੁਸਨ ਤੇਰਾ ਤੌਬਾ।
ಜೀವನವೇ ಒಂದು ಹೊಡೆದಾಟ ಅನ್ನೋದೇ ಆದ್ರೆ ಹೊಡೆದಾಡೋದು ನುಗ್ಗೋದೊಂದೇ ಈ ವಯಸ್ಸಿನ ಗುರಿ, ನಾ ಮಾಡಿದ್ದೇ ಸರಿ. Jolly go, jolly go, jolly jolly go.
Pushpa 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 ಪುಷ್ಪ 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 ಪುಷ್ಪ. ಗಡ್ಡ ಹಂಗೆ ಸವರುತ್ತಿದ್ರೆ ದೇಶವೇ ಹೆದರಿತ್ತಂತೆ. ನೀ ಭುಜವ ಎತ್ತಿ ನಡೆಯುತ್ತಿದ್ರೆ ಹುಲಿಯೇ ಬೆದರಿತ್ತಂತೆ. ನೀ ಎದ್ದು ನಿಂತರೆ ಏರಿಸಬೇಕು ತಾನೆ ಎತ್ತರವಂತೆ. ನಿನ್ನ ಅಳೆಯುವ ಸಾಗರವನ್ನೇ ನೋಡಲೇಬೇಕಂತೆ. ಪುಷ್ಪ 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 ರಾಜ್.
ಮಣ್ಣು, ಸ್ಯಾಂಡ್.
ಚಪ್ಪಲ್.
ಸುತ್ತಮುತ್ತಲು ಸಂಜೆಗತ್ತಲು, ಮೆತ್ತ ಮೆತ್ತಗೆ ಮೈಯ ಮುಟ್ಟಲು, ಇಲ್ಲೇ ಬಂತು ಸ್ವರ್ಗ. ಎಲ್ಲ ಓಲಾಡುವ, ಎಲ್ಲ ತೇಲಾಡುವ, ಕುಣಿಯೋಣ, ನಲಿಯೋಣ, ಮತ್ತೇರಿ ಹಾ. ಸುತ್ತಮುತ್ತಲು ಸಂಜೆಗತ್ತಲು.
सड़कों पे चले जब लड़कों के दिलों में तू आग लगा दे बेबी फायर। नकली से न करे तू करे जब देखे हमें झूठी लायर। काला काला चश्मा जचता तेरे मुखड़े पे, जैसे काला तिल जचता है तेरे चेहरे पे। अपनी अदाओं से ज्यादा नहीं तो 10-12 लड़के तो मार ही देती होगी तू दिन में।
फिरते हैं मेरे वर्गी और न होनी वे, वर्गी और न होनी वे, वर्गी और न होनी। तू मुंडा बिल्कुल देसी है, मैं कटरीना तो सोहनी वे।
सड़कों पे चले जब लड़कों के दिलों में तू आग लगा दे बेबी फायर। नकली से न करे तू करे जब देखे हमें झूठी लायर। काला काला चश्मा जचता तेरे मुखड़े पे, जैसे काला तिल जचता है तेरे चेहरे पे। अपनी अदाओं से ज्यादा नहीं तो 10-12 लड़के तो मार ही देती होगी तू दिन में।
फिरते हैं मेरे वर्गी और न होनी वे, वर्गी और न होनी वे, वर्गी और न होनी। तू मुंडा बिल्कुल देसी है, मैं कटरीना तो सोहनी वे।
ಇನ್ನೇನು ನಾವು ಕಂಪ್ಲೀಟ್ ಈವೆಂಟ್ ವೈಂಡ್ ಅಪ್ ಮಾಡಬೇಕು, ಇನ್ನೊಂದು ಹಾಫ್ ಆನ್ ಅವರ್ ಏನೋ ಇತ್ತು. ಸೊ ಹಾಗಾಗಿ DJ ಒಂದಷ್ಟು ಕನ್ನಡ ಸಾಂಗ್ಸ್ನ ಪ್ಲೇ ಮಾಡಿದ್ರು. ನಾವು ಒಂದೆರಡು ಹೆಜ್ಜೆ ಹಾಕಿ, ನಾವು ಹುಡುಗಿರೆಲ್ಲರೂ ಹೆಜ್ಜೆ ಹಾಕ್ತಾ ಇರಬೇಕಾದ್ರೆ ಹುಡುಗರು ನಾವೇನು ಕಡಿಮೆ ಇಲ್ಲ ಅಂತ ಅವರು ಒಂದು ಜಾಯ್ನ್ ಆದರು ಲಾಸ್ಟಲ್ಲಿ. So it was very fun, it was very nice. And ಈ ಥರ ಪ್ರೋಗ್ರಾಮ್ಸ್ ತುಂಬ ಬರ್ತಾ ಇರಬೇಕು ಆ್ಯಂಡ್ ನಾವು ಕೂಡ ಅಟೆಂಡ್ ಮಾಡ್ತಾ ಇರ್ತೀವಿ ಅಂತ ಆರ್ಗನೈಸರ್ಸಲ್ಲಿ ಕೇಳ್ಕೊತಾ ಈ ವ್ಲಾಗ್ ಶೂಟ್ ಮಾಡ್ತಾ ನಾನು ತುಂಬ ಎಂಜಾಯ್ ಮಾಡಿದೆ. ಅದನ್ನು ಎಡಿಟ್ ಮಾಡ್ತಾ ಕೂಡ ತುಂಬ ಎಂಜಾಯ್ ಮಾಡಿದೆ, ಫುಲ್ ಆ ಮೆಮೊರೀಸ್ ಎಲ್ಲ ಪುನಃ ನೆನಪಿಸ್ಕೊಳ್ತಾ. So it was very nice ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ನಿಮ್ಮೆಲ್ರಿಗೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.